ಹಾಯ್, ಹಲೋ, ನಮಸ್ಕಾರ. Welcome to Dina Educational Channel. ಇವತ್ತಿನ ವಿಷಯ Karnataka ದಲ್ಲಿ ಗಾಂಧಿ. Karnataka ಕ್ಕೆ ಮಹಾತ್ಮ ಗಾಂಧೀಜಿಯವರು ಎಷ್ಟು ಬಾರಿ ಭೇಟಿ ನೀಡಿದ್ದರು ಹಾಗೂ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಏಕೈಕ ಅಧಿವೇಶನ belagaavi ಕಾಂಗ್ರೆಸ್ ಅಧಿವೇಶನ, ಮಹಾತ್ಮ ಗಾಂಧಿ ವಿಶ್ರಾಂತಿಗಾಗಿ ತಂಗಿದ್ದಂತಹ ನಂದಿ ಬೆಟ್ಟದ ಕುರಿತು ಮಾಹಿತಿ ಇತ್ಯಾದಿ ವಿಷಯಗಳ ಕುರಿತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋನ ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಭಾರತದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯ ಆಡಳಿತ ವಿರುದ್ಧ ಹೋರಾಡಲು ಸತ್ಯ, ಅಹಿಂಸೆ, ಉಪವಾಸ ಎಂಬ ಪರಿಕಲ್ಪನೆಗಳನ್ನು ಪರಿಚಯಿಸಿದಾತ ನಮ್ಮ ಮಹಾತ್ಮ ಗಾಂಧೀಜಿ. ಮೋಹನದಾಸ ಕರಮಚಂದ ಗಾಂಧಿಯವರು ಸಾಮಾನ್ಯ ಶಕ 1869 ಅಕ್ಟೋಬರ್ 2ರಂದು ಗುಜರಾತಿನ ಪೋರಬಂದರಿನಲ್ಲಿ ಜನಿಸಿದರು. ಇವರ ತಂದೆ ಕರಮಚಂದ ಗಾಂಧಿ, ತಾಯಿ ಪುತಲಿಬಾಯಿ. ಬಾಲ್ಯ ಶಿಕ್ಷಣ ತಮ್ಮ ಹುಟ್ಟೂರಿನಲ್ಲಿ ಪೂರೈಸಿದಂತಹ ಇವರು ಲಂಡನ್ನಿನಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಗಳಿಸಿದರು. ನಂತರ ವ್ಯಾಪಾರಿಯ ಮೊಕದ್ದಮೆಯ ಸಲುವಾಗಿ ದಕ್ಷಿಣ ಆಫ್ರಿಕಾಕ್ಕೆ ಪ್ರಯಾಣವನ್ನು ಬೆಳೆಸಿದರು. 1893ರಲ್ಲಿ ದಕ್ಷಿಣ ಆಫ್ರಿಕಾಕ್ಕೆ ತೆರಳಿದಂತಹ ಇವರು ಸುಮಾರು 21 ವರ್ಷಗಳ ಕಾಲ ಅಲ್ಲೇ ಇದ್ದರು. 1915ರಂದು ಭಾರತಕ್ಕೆ ಹಿಂದಿರುಗಿದರು. ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಲು ಉತ್ಸುಕರಾಗಿದ್ದರು. ಇನ್ನು Karnataka ದಲ್ಲಿ ಗಾಂಧಿ ಕುರಿತು ನೋಡುವುದಾದರೆ, ಮೇ 8, 1915ರಂದು ಮಹಾತ್ಮ ಗಾಂಧೀಜಿ ಮೊದಲ ಬಾರಿಗೆ Karnataka ಕ್ಕೆ ಭೇಟಿ ನೀಡಿದರು. ನಂತರದಲ್ಲಿ ಸುಮಾರು 18 ಬಾರಿ Karnataka ದಲ್ಲಿ ಗಾಂಧೀಜಿಯವರ ಆಗಮನ ಆಗಿದೆ. ಬೆಂಗಳೂರು, ಮಂಗಳೂರು, belagaavi, ಧಾರವಾಡ, ನಂದಿಬೆಟ್ಟ ಇದು ಇವರು ಭೇಟಿ ನೀಡಿದಂತಹ ಪ್ರಮುಖ ಸ್ಥಳಗಳಾಗಿವೆ. ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರುಗಳು ಗೋಪಾಲಕೃಷ್ಣ ಗೋಖಲೆ. ಇವರ ಮಾರ್ಗದರ್ಶನದಂತೆ ಪ್ರಪಂಚ ಪರ್ಯಟನೆಯನ್ನು ಗಾಂಧೀಜಿಯವರು ಆರಂಭ ಮಾಡಿದರು. ನಂತರ ಗೋಖಲೆಯವರು ನಿಧನರಾದರು. ಈ ಗೋಖಲೆಯವರ ನಿಧನದ ನಂತರ ಅವರ ನೆನಪಿನ ಭಾವಚಿತ್ರದ ಅನಾವರಣಕ್ಕಾಗಿ ಗಾಂಧೀಜಿಯವರು ರೈಲು ಮೂಲಕ ಬೆಂಗಳೂರಿಗೆ ಬಂದಿಳಿದರು. ಇವರ ಜೊತೆ ತನ್ನ ಪತ್ನಿ ಕಸ್ತೂರಬಾ ಗಾಂಧಿ ಸಹ ಬಂದಿದ್ದರು. ರೈಲಿನಿಂದ ಇಳಿದಂತಹ ಇವರು ಕೃಷ್ಣಸ್ವಾಮಿ ಅಯ್ಯಂಗಾರರ ಮನೆಗೆ ಕಾಲ್ನಡಿಗೆಯಲ್ಲಿ ಬಂದರು. ನಂತರ ಗವರ್ನಮೆಂಟ್ ಹೈಸ್ಕೂಲ್ ಸಭಾಭವನವನ್ನು ತೆರಳಿದರು. ಇಲ್ಲಿ ಗುಂಡಪ್ಪನವರ ಸೋಷಿಯಲ್ ಕ್ಲಬ್ ಹಮ್ಮಿಕೊಂಡಿದ್ದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗೋಖಲೆಯವರ ಭಾವಚಿತ್ರ ಅನಾವರಣಗೊಳಿಸಿದರು. ನಂತರ ಭಾರತದ ಸಮಸ್ಯೆಗಳ ಕುರಿತು ಮಾತನಾಡಿದರು. 1916ರಲ್ಲಿ ಗಾಂಧೀಜಿಯವರು belagaavi ಗೆ ಭೇಟಿ ನೀಡಿದ್ದರು. ಮುಂಬೈ ಪ್ರಾಂತೀಯ ಪರಿಷತ್ತಿನ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಲು ಕಾಕಾ ಕಾಲೇಕರ್ರವರ ಮಗ ರಾಮದಾಸ್ರವರ ಜೊತೆ ಗಾಂಧೀಜಿಯವರು ಬಂದಿದ್ದರು. 3 ದಿನಗಳ ಕಾಲ ನಡೆದ ಸಭೆಯಲ್ಲಿ ಗಾಂಧೀಜಿಯವರು ಎರಡನೆಯ ದಿನ ನಿಮ್ನ ವರ್ಗಗಳ ಕುರಿತು ಮಾತನಾಡಿದರು. 1920ರಲ್ಲಿ ಮಂಗಳೂರಿಗೆ ಬಂದಂತಹ ಗಾಂಧೀಜಿಯವರು ಮೌಲಾನಾ ಶೌಕತ್ ಅಲಿ ಅವರ ಜೊತೆ ಕೇರಳದಿಂದ Karnataka ಕ್ಕೆ ಬಂದರು. ಕೇಂದ್ರ ಮೈದಾನದಲ್ಲಿ ಅಸಹಕಾರ ಚಳುವಳಿ ಕುರಿತು ಸಭೆ ನಡೆಸಿದರು. ಬ್ರಿಟಿಷರ ವಿರುದ್ಧ 4 ರೀತಿಯ ಅಸಹಕಾರ ಚಳುವಳಿ ನಡೆಸಬೇಕೆಂದು ತಿಳಿಸಿದರು. 1921ರಲ್ಲಿ ಬೆಂಗಳೂರಿಗೆ ಗಾಂಧೀಜಿ ಆಗಮಿಸಿದರು. ಸೇಲಂ ಮಾರ್ಗವಾಗಿ ಬೆಂಗಳೂರಿಗೆ ಆಗಮಿಸಿದಂತಹ ಗಾಂಧೀಜಿಯವರು ಈದ್ಗಾ ಮೈದಾನ, ಬೆನ್ಸನ್ ಟೌನ್ಗಳಲ್ಲಿ ಅಸಹಕಾರ ಚಳುವಳಿಯ ಕುರಿತು ಭಾಷಣ ಮಾಡಿದರು. 1920ರಲ್ಲಿ ನಿಪ್ಪಾಣಿಗೆ ಭೇಟಿ. belagaavi ಯ ನಿಪ್ಪಾಣಿಯಲ್ಲಿ ಬಹಿರಂಗ ಸಭೆಯಲ್ಲಿ ಜಾತಿ ಪದ್ಧತಿಯ ಕುರಿತು ಗಾಂಧೀಜಿಯವರು ಸಂವಾದವನ್ನು ನಡೆಸಿದರು. ತಿರುಪತಿಯ ಮಾರ್ಗವಾಗಿ ಬಳ್ಳಾರಿಗೆ ಬಂದಂತಹ ಗಾಂಧೀಜಿಯವರು ಶಾಂತಿ ಸಾಮರಸ್ಯ ಕುರಿತು ಭಾಷಣ ಮಾಡಿದರು. ಈ ವೇಳೆಗೆ ಗಾಂಧೀಜಿಯವರ ವೇಷಭೂಷಣ ಬದಲಾಗಿ ಗಾಂಧಿ ತೊಡುತ್ತಿದ್ದಂತಹ ಬಟ್ಟೆ ಕೇವಲ ತುಂಡು ಪಂಚೆಯಾಗಿ ಬದಲಾಗಿತ್ತು. 1924 ಡಿಸೆಂಬರ್ 20ರಂದು belagaavi ಭೇಟಿ. ಇದೊಂದು ಐತಿಹಾಸಿಕ ಭೇಟಿಯಾಗಿದೆ. ಮಹಾತ್ಮ ಗಾಂಧೀಜಿಯವರು 1924 ಡಿಸೆಂಬರ್ 26 ಮತ್ತು 27ರಂದು ನಡೆದ ಅಧಿವೇಶನಕ್ಕೆ ಅಧ್ಯಕ್ಷರಾಗಿ ಮಹಾರಾಷ್ಟ್ರ, ಮೈಸೂರು ಪ್ರಾಂತ್ಯಗಳಿಂದ ಬಂದ ಜನರನ್ನು ಉದ್ದೇಶಿಸಿ ಮಾತನಾಡಿದರು. 10 ನಿಮಿಷಗಳ ಕಾಲ ಇವರ ಅಧ್ಯಕ್ಷೀಯ ಭಾಷಣ ಇತ್ತು. ಅಸ್ಪೃಶ್ಯತೆ, ಸ್ವರಾಜ್ಯ, ಸ್ಥಳೀಯ ಭಾಷೆಯ ಮಹತ್ವ ಈ ಸಮ್ಮೇಳನದ ವಿಷಯವಾಗಿತ್ತು. ಈ belagaavi ಕಾಂಗ್ರೆಸ್ ಅಧಿವೇಶನ ನಡೆದ ಸ್ಥಳ ವಿಜಯನಗರ ಎಂದು ಹೆಸರಾಗಿತ್ತು. ಈಗ ಅದು ಟಿಳಕವಾಡಿ ಎಂಬ ಹೆಸರಿನಿಂದ ಕರೆಯಿಸಿಕೊಳ್ಳುತ್ತದೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ರಸ್ತೆಯಲ್ಲಿರುವಂತಹ ಶಿವಾಜಿ ಗಾರ್ಡನ್ ಸಮೀಪ ವೀರಸೌಧ ಎಂಬುದನ್ನು ನಿರ್ಮಾಣ ಮಾಡಲಾಗಿದೆ. ಈ ಅಧಿವೇಶನಕ್ಕಾಗಿ ತೋಡಿದಂತಹ ಬಾವಿಯ ಹೆಸರು ಪಂಪಾಸಾಗರ. ಈಗ ಅದು ಕಾಂಗ್ರೆಸ್ ಬಾವಿ ಅಂತಲೇ ಪ್ರಸಿದ್ಧವಾಗಿದೆ. ಇನ್ನು ಈ ಅಧಿವೇಶನ ನಡೆದ ರಸ್ತೆಯನ್ನು ಕಾಂಗ್ರೆಸ್ ರಸ್ತೆ ಎಂದು ಕರೆಯಲಾಗುತ್ತದೆ. ಈ ಅಧಿವೇಶನದಲ್ಲಿ ಹಿಂದೂಸ್ತಾನ್ ಸೇವಾದಳದ ಸ್ವಯಂ ಸೇವೆ ಶ್ಲಾಘನೀಯವಾದದ್ದು. ಈ ಬೆಳಗಾಂ ಕಾಂಗ್ರೆಸ್ ಅಧಿವೇಶನದ ಮತ್ತೊಂದು ವಿಶೇಷತೆ ಎಂದರೆ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ್ದಂತಹ ಮೊಟ್ಟಮೊದಲ ಹಾಗೂ ಕಡೆಯ ಅಧಿವೇಶನ 39ನೇ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ಇದಾಗಿತ್ತು. ಮಹಾತ್ಮ ಗಾಂಧೀಜಿಯವರು 1927 ಏಪ್ರಿಲ್ 20ರಿಂದ ಜೂನ್ 5ರವರೆಗೆ ನಂದಿ ಬೆಟ್ಟದಲ್ಲಿ ವಿಶ್ರಾಂತಿಯನ್ನು ಪಡೆದರು. ಚಿಕ್ಕಬಳ್ಳಾಪುರದ ಸಮೀಪ ನಂದಿ ಬೆಟ್ಟದಲ್ಲಿ ಗಾಂಧೀಜಿ ಅನಾರೋಗ್ಯದ ಕಾರಣ ವಿಶ್ರಾಂತಿಯನ್ನು ಪಡೆಯುತ್ತಾರೆ. ಅಲ್ಲಿ ಅವರಿಗೆ ನಿರಂತರವಾದಂತಹ ಆರೋಗ್ಯ ತಪಾಸಣೆ ನಡೆಯುತ್ತದೆ. ಮಹಾತ್ಮ ಗಾಂಧೀಜಿ ಎಂ ಹೊಸಳ್ಳಿ, ಮಡಕು ಹೊಸಳ್ಳಿ ಎಂಬಲ್ಲಿ ನಿತ್ಯ ಭಜನಾ ಕಾರ್ಯಕ್ರಮವನ್ನು ನಡೆಸುತ್ತಿದ್ದರು. ನಂತರದ ದಿನಗಳಲ್ಲಿ ಈ ಹಳ್ಳಿ ಗಾಂಧಿಪುರ ಎಂದು ತನ್ನ ಹೆಸರನ್ನು ಬದಲಾಯಿಸಿಕೊಂಡಿತು. ಹಾಗೆ ಗಾಂಧಿ ಜಯಂತಿಯಂದು ಇಲ್ಲಿ ಅದ್ಧೂರಿಯಾದಂತಹ ಆಚರಣೆಗಳು ಜರುಗುತ್ತವೆ.
ನಂದಿ ಬೆಟ್ಟದಲ್ಲಿ ಗಾಂಧೀಜಿ ಉಳಿದುಕೊಂಡಿದ್ದಂತಹ ಜಾಗವನ್ನು ಹಿಂದೆ ಸಿಬ್ಬಂದಿ ಮತ್ತು ಆಡಳಿತ ಇಲಾಖೆ ನಿರ್ವಹಿಸುತ್ತಿತ್ತು. ಆದರೆ ಪ್ರಸ್ತುತ ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ ನಿರ್ವಹಿಸುತ್ತಿದೆ. ಪ್ರಸ್ತುತ ನಂದಿ ಬೆಟ್ಟ ಪ್ರವಾಸಿ ತಾಣವಾಗಿದ್ದು, ಗಾಂಧಿ ಭವನ ಮತ್ತು ಗಾಂಧಿ ಗ್ಯಾಲರಿಯು ಪ್ರಮುಖವಾದಂತಹ ಆಕರ್ಷಣೀಯ ಕೇಂದ್ರವಾಗಿದೆ. 1934 ಮತ್ತು 1936ರಲ್ಲಿ ಎರಡು ಬಾರಿ ಹರಿಜನರಿಗಾಗಿ ಪ್ರವಾಸವನ್ನು ಗಾಂಧೀಜಿಯವರು ಕೈಗೊಳ್ಳುತ್ತಾರೆ. ನಂತರ 1937ರಲ್ಲಿ belagaavi ಯ ಹುದಲಿಗೆ ಭೇಟಿ ನೀಡುತ್ತಾರೆ. belagaavi ಯ ಹುದಲಿಯಲ್ಲಿ ನಡೆದಂತಹ ಗಾಂಧಿ ಸೇವಾ ಸಂಘದ ಮೂರನೇ ವಾರ್ಷಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಅವರು ಖಾದಿ ಬಳಕೆಯನ್ನು ಪ್ರೋತ್ಸಾಹಿಸುತ್ತಾರೆ. ಹೀಗೆ ಮಹಾತ್ಮ ಗಾಂಧೀಜಿಯವರ ಪ್ರತಿಯೊಂದು Karnataka ದ ಭೇಟಿ ಸಂದರ್ಭದಲ್ಲೂ ಭಾರತದ ಸ್ವತಂತ್ರ ಚಳುವಳಿಯಲ್ಲಿ Karnataka ದ ಪಾತ್ರ ಎಷ್ಟಿತ್ತು ಎಂಬುದನ್ನು ಅರಿತುಕೊಳ್ಳಬಹುದಾಗಿದೆ. ಮಹಾತ್ಮ ಗಾಂಧೀಜಿಯವರ ಬೆಳಗಾಂ ಕಾಂಗ್ರೆಸ್ ಅಧಿವೇಶನಕ್ಕೆ 100 ವರ್ಷ ಸಂದಿದ ಸಂದರ್ಭ ನಮ್ಮ Karnataka ಕಾಂಗ್ರೆಸ್ ಸರ್ಕಾರ ಒಂದು ವಿಶೇಷ ಕಾರ್ಯಕ್ರಮವನ್ನು 2024ರ ಡಿಸೆಂಬರ್ನಲ್ಲಿ ಹಮ್ಮಿಕೊಂಡಿತ್ತು. ಆದರೆ ಕಾರಣಾಂತರದಿಂದ ಈ ಕಾರ್ಯಕ್ರಮ ಜರುಗಲಿಲ್ಲ. ಆದ್ದರಿಂದ ಜನವರಿ 21, 2025ರಂದು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು belagaavi ಯ ಸುವರ್ಣಸೌಧದಲ್ಲಿ ಅನಾವರಣಗೊಳಿಸಲು ತೀರ್ಮಾನಿಸಿದೆ. ಗಾಂಧಿ ಭಾರತ ಎಂಬ ಕಾರ್ಯಕ್ರಮದ ಯೋಜನೆಯಡಿ rajasabha ಯ ಪ್ರತಿಪಕ್ಷದ ನಾಯಕರಾದಂತಹ ಶ್ರೀಯುತ mallikargunakargeಯವರು ಈ ಗಾಂಧಿ ಪ್ರತಿಮೆಯನ್ನು ಅನಾವರಣ ಮಾಡುವ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಪ್ರೀತಿಯ ಸ್ನೇಹಿತರೆ, ಇಲ್ಲಿವರೆಗೂ ನೀವು ಕರ್ನಾಟಕದಲ್ಲಿ ಗಾಂಧಿ, belagaavi ಕಾಂಗ್ರೆಸ್ ಅಧಿವೇಶನ, ಗಾಂಧಿ ಭಾರತ ಕಾರ್ಯಕ್ರಮದ ಕುರಿತು ತಿಳಿದುಕೊಂಡಿದ್ದೀರಿ. ಈ ಒಂದು ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, Share ಮಾಡಿ, Comment ಮಾಡಿ ಹಾಗೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ Comment ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.